ಗಮನ ಕೊಟ್ಟು ಕೇಳಿ. ಒಂದು ವೇಳೆ ನಿಮಗಿರುವ ಶ್ರಮೆಗಳಿಗೂ ಕಷ್ಟಗಳಿಗೂ ಬಾಧೆಗಳಿಗೂ ಕಾರಣವು ದೇವರು ಪರೀಕ್ಷಿಸುತ್ತಾ ಇರಬಹುದು, ಪರಿಶೋಧಿಸುತ್ತಾ ಇರಬಹುದು. ಇದು ಎಲ್ಲರಿಂದಲೂ ಸಾಧ್ಯವೆನ್ನುತ್ತೀರಾ? ಎಸ್, ನೀವು ನೀತಿಯಿಂದ ಯಥಾರ್ಥವಾಗಿ ಜೀವಿಸುವಾಗ ಕೆಲವು ಸಾರಿ ದೇವರು ಪರಿಶೋಧಿಸಿ ಪರೀಕ್ಷಿಸುತ್ತಾರೆ. ಯೋಬನ ನಂಬಿಕೆ ಪರೀಕ್ಷಿಸಲ್ಪಟ್ಟಿತು. ಯೋಬನ ಆತ್ಮೀಕತೆ ಪರೀಕ್ಷಿಸಲ್ಪಟ್ಟಿತು. ಯೋಬನನ್ನು ನೋಡಿ ಸೈತಾನನು ಹೇಳಿದ್ದೇನು ಗೊತ್ತಾ? ಕರ್ತನೆ, ನೀನು ಎಲ್ಲವೂ ಅವನಿಗೆ ಕೊಟ್ಟು ಅವನ ಸುತ್ತಲೂ ಬೇಲಿ ಹಾಕಿರುವುದರಿಂದ ದೇವರು ದೇವರು ಎಂದು ಅವನು ನಿನಗೆ ಭಜನೆ ಮಾಡ್ತಾ ಇದ್ದಾನೆ, ಅವೆಲ್ಲ ಅವನಿಂದ ತೊಲಗಿಸುವುದಾದರೆ ನಿನ್ನನ್ನು ದ್ವೇಷಿಸಿ ದೂಷಿಸಿ ನಿನ್ನನ್ನು ಬಿಟ್ಟು ಬಿಡುತ್ತಾನೆ ಅಂತಾನೆ. ಯೋಬನು ಅಂಥವನಲ್ಲ. ವರಗಳನ್ನು ಕೊಡ್ತಾ ಇರುವುದರಿಂದ ನನ್ನ ಭಜನೆ ಮಾಡುವವನಲ್ಲ. ವರಗಳನ್ನು ಕೊಡದೇ ಇದ್ದರೂ ಕೂಡ ನನ್ನನ್ನೇ ಸೇವಿಸುತ್ತಾನೆ. ಇಲ್ಲ ದೇವರೇ, ಇಲ್ಲ ಯೆಹೋವನೇ. ಯೋಬ ಅಂಥವನಲ್ಲ ಅಂದಾಗ ಯೋಬ ಪರೀಕ್ಷಿಸಲ್ಪಟ್ಟ, ಪರಿಶೋಧಿಸಲ್ಪಟ್ಟ. ಆ ಪರೀಕ್ಷೆಯಲ್ಲಿ ಅವನ ಲೋಪವಿಲ್ಲದಿದ್ದರೂ, ಅವನ ಪಾಪವಿಲ್ಲದಿದ್ದರೂ, ತನಗಿರುವ ಸಮಸ್ತವನ್ನು ಕಳೆದುಕೊಂಡ ಸಮಯದಲ್ಲಿ ಯೋಬನು ಹೇಳಿದ ಮಾತೇನು ಗೊತ್ತಾ? ಯೆಹೋವನೇ ಎಲ್ಲವನ್ನು ಕೊಟ್ಟನು, ಯೆಹೋವನೇ ತೆಗೆದುಕೊಂಡನು, ಯೆಹೋವನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ ಅನ್ನುತ್ತಾನೆ. ಹೆಂಡತಿ ಬರ್ತಾಳೆ ಅವನ ಕಷ್ಟದಲ್ಲಿ, ನಷ್ಟದಲ್ಲಿ, ವ್ಯಾಧಿಯಲ್ಲಿ, ಬಾಧೆಯಲ್ಲಿ, ಮೈಯೆಲ್ಲ ಪೂರ್ತಿ ಹುಣ್ಣಾಗಿರುವಾಗ, ಬೂದಿಯಲ್ಲಿ ಕೂತ್ಕೊಂಡಿರುವಾಗ ಹೆಂಡತಿ ಬಂದು ಹೇಳ್ತಾಳೆ, ಇನ್ನೂ ನಿನ್ನ ಭಕ್ತಿ ಬಿಡುವುದಿಲ್ಲವೋ? ನಿನ್ನ ದೇವರನ್ನು ದ್ವೇಷಿಸಿ ದೂಷಿಸಿ ಸಾಯಿ. ಆಗ ಯೋಬ ಹೇಳ್ತಾನೆ, ನನ್ನ ಶ್ವಾಸವು ನನ್ನ ಹೆಂಡತಿಗೆ ಅಸಹ್ಯವಾಯಿತು ಅನ್ನುತ್ತಾನೆ. ಯಾಕೆ ಮೂರ್ಖಳಂತೆ ಮಾತಾಡುತ್ತಿ? ನಾವು ಕೇವಲ ದೇವರ ಆಶೀರ್ವಾದಗಳನ್ನು ಮಾತ್ರವೇ ಅನುಭವಿಸುವುದು ನ್ಯಾಯವೋ? ಕಷ್ಟಗಳು ಬಂದರೆ ಅನುಭವಿಸುವ ಜವಾಬ್ದಾರಿ ನಮಗಿಲ್ಲವೋ? ಅದಕ್ಕೆ ಬೈಬಲ್ ಹೇಳ್ತದೆ, ಇವೆಲ್ಲವುಗಳಲ್ಲಿ ಯೋಬನು ತನ್ನ ಬಾಯಿಯ ಮಾತಿನಿಂದಲೂ ಕೂಡ ಪಾಪವನ್ನು ಮಾಡಲಿಲ್ಲವೆಂದು. ಸ್ವಲ್ಪ ಕಷ್ಟ ಬಂದರೆ, ಸ್ವಲ್ಪ ಬಾಧೆ ಬಂದರೆ, ಸ್ವಲ್ಪ ಅವಮಾನ ಬಂದರೆ, ಯಾರಾದರೂ ನಿಂದಿಸುವಾಗ, ಯಾರಾದರೂ ಮನಸ್ಸು ನೋಯಿಸುವಾಗ ತಕ್ಷಣ ನಿಮ್ಮ ನೆನಪಿಗೆ ಬರುವುದು ದೇವರೇ. ತಕ್ಷಣ ನೀವು ನಿಂದಿಸುವುದು ದೇವರಿಗೆ. ನೀನೆಂಥ ದೇವರಾಗಿದ್ದಿ, ಏನ್ ಮಾಡ್ತಾ ಇದ್ದಿ? ಎಂಥ ಮಾತು ಅವನು ಆಡ್ತಾನೆ ನೋಡ್ದ ದೇವ್ರೇ? ಎಂಥ ಮಾತು ಅವಳು ಆಡ್ತಾಳೆ ನೋಡ್ದ ದೇವ್ರೇ? ಎಂಥ ಅನ್ಯಾಯಕ್ಕೆ ಗುರಿಯಾದನೆಂದು ನೋಡ್ತಾ ಇದೀಯಾ ದೇವ್ರೇ? ಎಷ್ಟೊಂದು ನನ್ನ ಜೀವಿತದಲ್ಲಿ ಕಷ್ಟಪಡ್ತಾ ಇದ್ದೇನೆ ಎಂದು ನೋಡ್ತಾ ಇದೀಯಾ ದೇವ್ರೇ? ಏನ್ ಮಾಡ್ತಾ ಇದ್ದೀನಿ ನೀನು? ಅಷ್ಟಕ್ಕೂ ನಿಮ್ಮ ಕಷ್ಟ ಏನು? ಬಸ್ ಮಿಸ್ ಆಯ್ತು.
ಏನಾಯ್ತಂತೆ? ಬಸ್ ಮಿಸ್ ಆಯ್ತಂತೆ. ಬಸ್ ಹತ್ತುವಾಗ ಬಸ್ ಹೊರಟೋಯ್ತು. ತಕ್ಷಣವೇ ಏನ್ ದೇವ್ರೋ ಏನೋ ಗೊತ್ತಿಲ್ಲ, ಕನಿಷ್ಠ ಬಸ್ ಹತ್ಲಿಕ್ಕಾಗಲ್ಲ ಅಂತಾರೆ. ಟ್ರೇನ್ ಮಿಸ್ ಆಗಿರುತ್ತೆ, ಆಟೋ ಮಿಸ್ ಆಗಿರುತ್ತೆ. ಸಣ್ಣ ಸಣ್ಣ ವಿಷಯಗಳಿಗಾಗಿಯೂ ಕೂಡ, ಸ್ವಲ್ಪ ಹೊಟ್ಟೆ ನೋವು ಬಂದರೂ ಕೂಡ, ಸ್ವಲ್ಪ ತಲೆನೋವು ಬಂದರೂ ಕೂಡ, ಸ್ವಲ್ಪ ಬಲಹೀನವಾಗಿದ್ರೂ ಕೂಡ ದೇವರನ್ನು ಪ್ರಶ್ನಿಸುವವರಿಲ್ಲ ಅಂತೀರಾ? ಸ್ವಲ್ಪ ನಮ್ಮನ್ನು ಯಾರಾದರೂ ಅವಮಾನಕರವಾಗಿ ಮಾತಾಡುವುದಾದರೆ ದೇವರನ್ನು ನಿಂದಿಸುವವರಿಲ್ಲ ಅಂತೀರಾ? ಇದ್ದಾರೆ. ಯೋಬನನ್ನು ನೋಡಿ, ತನಗಿರುವ ಸಮಸ್ತವನ್ನು ಕಳ್ಕೊಂಡರೂ ಕೂಡ ತನ್ನ ಬಾಯಿಯ ಮಾತಿನಿಂದಲೂ ಕೂಡ ಅವನು ಪಾಪವನ್ನು ಮಾಡಲಿಲ್ಲ. ಸಾಧಾರಣವಾಗಿ ಒಬ್ಬ ವ್ಯಕ್ತಿ ಕಷ್ಟ ಹಾದು ಹೋಗುವಾಗ, ವ್ಯಾಧಿ ಹಾದು ಹೋಗುವಾಗ, ಬಾಧೆ ಹಾದು ಹೋಗುವಾಗ ದೇವರನ್ನಾದರೂ ನಿಂದಿಸುತ್ತಾನೆ, ಇಲ್ಲವೇ ತನ್ನ ಸುತ್ತಲಿರುವವರನ್ನಾದರೂ ನಿಂದಿಸ್ತಾನೆ. ಬಾಯಿ ಮಾತ್ರ ಮೌನವಾಗಿ ಇಟ್ಕೊಳ್ಳಲ್ಲ. ಗಮನಿಸಿ ನೋಡಿ ಬೇಕಾದ್ರೆ, ಏನಾದರೂ ಸ್ವಲ್ಪ ಕಷ್ಟ ಬಂದ್ರೆ, ಏನಾದರೂ ನಷ್ಟ ಬಂದ್ರೆ, ಆರ್ಥಿಕ ತೊಂದರೆ ಬಂದ್ರೆ, ಎಂದಾದ್ರೂ ಸ್ವಲ್ಪ ಸಂಬಳ ತಡ ಮಾಡಿ ಬಂದ್ರೆ, ಅಮ್ಮ ಸಿಸ್ಟರ್ಸ್, ಎಂದಾದ್ರೂ ಸ್ವಲ್ಪ ಸಂಬಳ ತಡ ಮಾಡಿ ಬಂದ್ರೆ ನೀವು ಮೌನವಾಗಿರ್ಲಿಕ್ಕಾಗುತ್ತಾ? ತಿಂಗಳಿನ ಕೊನೆ ಮುಗಿಸಿ ಮೊದಲನೇ ತಾರೀಕು ಬಂದ ತಕ್ಷಣ ನಿಮ್ಮ ಗಂಡ ಸಂಬಳ ತರಲೇಬೇಕು. ಒಂದು ದಿನ ಬರಿಗೈಯಿಂದ ಬರ್ತಾನನ್ಕೊಳ್ಳಿ, ಏನ್ರಿ ಯಾಕೆ ಬರಿಗೈಯಿಂದ ಬಂದ್ರಿ, ಈ ದಿನ ಸಂಬಳ ಕೊಡ್ಲಿಲ್ಲ ಅನ್ನುತ್ತಾರೆ ಅಂದ್ಕೊಳ್ಳಿ. ಪರವಾಗಿಲ್ಲ ರೀ, ಪ್ರತಿ ತಿಂಗಳು ಕೊಡ್ತಾರಲ್ಲವೇ, ಕೊಟ್ಟೇ ಕೊಡ್ತಾರೆ, ಅಲ್ಲಿವರೆಗೂ ಸುಧಾರಿಸ್ಕೊಳ್ಳೋಣ ಎಂದು ಹೇಳ್ತಾರಂದ್ಕೊಳ್ತೀರಾ? ಹಾಗನ್ನುತ್ತಾರಂತೀರಾ? ಸ್ವಲ್ಪ ಆಲೋಚಿಸಿ. ಆ ಕಂಪನಿ ಓನರ್ಗೆ ಬೈಯುತ್ತಾರೆ, ಇಲ್ಲವೇ ಬೇರೆ ಯಾರಿಗೆ ಬೈತಾರೋ ಗೊತ್ತಿಲ್ಲ. ಒಂದು ವಾರ ಸಂಬಳ ಬರಲಿಲ್ಲ ಅಂದ್ಕೊಳ್ಳಿ, ಕಂಪನಿಯನ್ನು ಬೈದ ನಂತರ, ಆಫೀಸರನ್ನು ಬೈದ ನಂತರ, ಎಲ್ಲರನ್ನು ಬೈದ ನಂತರ 1 ವೀಕ್ 10 ಡೇಸ್ವರೆಗೂ ಸಂಬಳ ಬರದೇ ಇದ್ದರೆ ನಿಮ್ಮನ್ನು ಬೈಯಲು ಆರಂಭಿಸುತ್ತಾಳೆ. ಚಿಚ್ಚಿ, ಮದುವೆ ಆದರೂ ಆದೆ, ನಿನ್ನಂತಹ ದರಿದ್ರನಿಗೆ ಆದೆ ಅನ್ನುತ್ತಾಳೆ. ನಿನಗೆ ಮದುವೆ ಆಗೋದಕ್ಕಿಂತ ಅದೇ ಟೈಮಲ್ಲಿ ಕರೆಕ್ಟಾಗಿ ಒಬ್ಬನು ಬರ್ತಾನೆ, ಅಮ್ಮ ಅಗೋ ಆ ಭಿಕ್ಷೆಗಾರನಿಗೆ ಮಾಡ್ಕೊಂಡ್ರೆ ಚೆನ್ನಾಗಿತ್ತು, ಯಾಕೆ ಅವನಿಗೆ ಮಾಡ್ಕೊಂಡ್ರೆ ಚೆನ್ನಾಗಿತ್ತಂತಿ? ಹಲವಾರು ಕರಿ ತರ್ತಾ ಇದ್ದ, ಹಾಗಾದ್ರೆ ಮಾಡ್ಕೊಳ್ಬೇಕಿತ್ತು ಹಲವಾರು ಭಿಕ್ಷೆಗಾರರನ್ನು. ಅಂದರೆ ನಾನು ಹೇಳುವುದೇನೆಂದರೆ, ಏನಾದರೂ ಸ್ವಲ್ಪ ಬಾಧೆ ಬಂದರೆ, ಏನಾದರೂ ಸ್ವಲ್ಪ ಕಷ್ಟ ಬಂದರೆ, ಮೊದಲನೇದಾಗಿ ದೇವರನ್ನು ನಿಂದಿಸ್ತೀರಿ, ಎರಡನೇದಾಗಿ ನಿಮ್ಮ ಸುತ್ತಲಿರುವಂಥವರನ್ನು ಬೈದಾಡಿಕೊಳ್ಳುತ್ತೀರಿ. ಸಹಜವಾಗಿ ಮನುಷ್ಯರಿಗಿರುವ ಸ್ವಭಾವವಿದು. ಯೋಬನು ಮಕ್ಕಳನ್ನು ಕಳ್ಕೊಳ್ಳುತ್ತಾನೆ, ಆಸ್ತಿ ಕಳೆದುಕೊಳ್ಳುತ್ತಾನೆ, ಅಂತಸ್ತನ್ನು ಕಳೆದುಕೊಳ್ತಾನೆ, ಆರೋಗ್ಯ ಕಳೆದುಕೊಳ್ತಾನೆ, ಅಖಂಡವನ್ನು ಕಳ್ಕೊಳ್ತಾನೆ, ಆಪ್ತರನ್ನು ಕಳ್ಕೊಳ್ತಾನೆ, ಅನಾಥನಾಗಿ ಬಿಡುತ್ತಾನೆ, ಬೂದಿಯಲ್ಲಿ ಕೂತ್ಕೊಳ್ತಾನೆ. ಆಗ ಹೆಂಡತಿ ಬಂದು ಹೇಳ್ತಾಳೆ, ಸತ್ರೇ ಬೆಟರ್ ನೀನು. ಕೆಲವು ಹೆಂಡತಿಯರಂತೂ ಅಬ್ಬೋ ಬಹಳ ಚುಚ್ಚುವ ಹಾಗೆ ಮಾತಾಡ್ತಾರೆ. ಆದರಿಸುವುದರ ಬದಲಿಗೆ ಆಧಾರವಾಗಿ ನಿಲ್ಲುವುದರ ಬದಲಿಗೆ ಸಾಯಬೇಕಿತ್ತು ನೀನು ಅಂದಾಗ ಆವಾಗಲೂ ಕೂಡ ಯೋಬನು ತನ್ನ ಬಾಯಿ ಮಾತಿನಿಂದಲೂ ತಪ್ಪು ಮಾಡಲಿಲ್ಲ ಪ್ರಿಯರೇ. ಕಾರಣ ಗೊತ್ತಾ? ಅವನು ನೀತಿವಂತನಾಗಿದ್ದನು. ದೇವರೇ ಸಾಕ್ಷಿ ಕೊಡುತ್ತಾರೆ, ಭೂಮಿಯ ಮೇಲೆ ಇರುವವರಲ್ಲಿ ಯೋಬನಂತಹ ನೀತಿವಂತರು, ಯಥಾರ್ಥವಂತರು ಬೇರೆ ಯಾರೂ ಇಲ್ಲವೆಂದು. ಸೈತಾನ್ ಹೇಳ್ತಾನೆ, ಬೇರೆಯವರಿಲ್ಲ ಎಂದು ಹೇಳ್ತಾ ಇದ್ದೀಯ, ಅವನು ಯಾಕಿದ್ದಾನೆ ಗೊತ್ತಾ? ಯಾಕಿದ್ದಾನೆ? ನೀನು ಕೊಟ್ಟ ಆಶೀರ್ವಾದಗಳನ್ನು ನೋಡಿ. ಒಮ್ಮೆ ಆಶೀರ್ವಾದ ತೆಗೆದುಹಾಕು, ನಿನ್ನನ್ನು ದ್ವೇಷಿಸುತ್ತಾನೆ ಎಂದು ಸೈತಾನನು ಹೇಳಿದಾಗ, ಆಯ್ತು ಪರೀಕ್ಷಿಸೋಣ. ಹಾಗೆ ಪರೀಕ್ಷೆ ಯೋಬನು ಹಾದು ಹೋಗುವಾಗ ದ್ವೇಷಿಸಲಿಲ್ಲ. ಕಾರಣ ಗೊತ್ತಾ? ಯೋಬನು ದೇವರನ್ನು ಸೇವಿಸಿದ್ದು ವರಗಳಿಗೋಸ್ಕರವಲ್ಲ. ಯೋಬನು ದೇವರಲ್ಲಿ ಭಕ್ತನಾಗಿ ಜೀವಿಸಿದ್ದು ದೇವರು ಕೊಟ್ಟ ಆಶೀರ್ವಾದಕ್ಕಾಗಿ ಅಲ್ಲ. ನಮ್ಮಲ್ಲಿ ಬಹಳ ಜನರು ದೇವರ ಬಳಿಗೆ ಯಾಕೆ ಬರುತ್ತಾರೆ ಗೊತ್ತಾ? ದೇವರು ಕೊಡುವ ವರಗಳಿಗಾಗಿ ಬರ್ತಾರೆ, ದೇವರು ಕೊಡುವ ಉತ್ತರಕ್ಕಾಗಿ ಬರ್ತಾರೆ, ದೇವರು ಕೊಡುವ ಆಶೀರ್ವಾದಗಳಿಗಾಗಿ ಬರ್ತಾರೆ. ಹಾಗೆ ದೇವರು ಕೊಡುವಂತಹ ಆಶೀರ್ವಾದಗಳಿಗೋಸ್ಕರ, ವರಗಳಿಗೋಸ್ಕರ ಬರುವಂಥವರೇ ಕೇಳಿರಿ, ಆ ಆಶೀರ್ವಾದವಾಗಲಿ ನೀವು ಕೇಳುವ ವರವಾಗಲಿ ಸ್ವಲ್ಪ ತಡವಾದರೆ, ಸ್ವಲ್ಪ ಆಲಸ್ಯವಾಗುವುದಾದರೆ ದೇವರಿಗೆ ನೀವು ಪ್ರಶ್ನಿಸುತ್ತೀರಿ, ದೇವರಿಗೆ ನೀವು ದೂಷಿಸುತ್ತೀರಿ. ಕೆಲವು ಸಂದರ್ಭದಲ್ಲಿ ದೇವರನ್ನೇ ಬಿಟ್ಟು ಹೊರಟು ಹೋಗ್ತೀರಿ. ಯಾಕೆಂದರೆ ದೇವರ ಮೇಲೆ ನಿಮಗಿರುವ ಭಕ್ತಿಯ ನಿಮಿತ್ತ, ಶ್ರದ್ಧೆಯ ನಿಮಿತ್ತ, ಇಲ್ಲವೇ ಪ್ರೀತಿಯ ನಿಮಿತ್ತ ನೀವು ದೇವರ ಬಳಿಗೆ ಬರಲಿಲ್ಲ, ಕೃತಜ್ಞತೆಯುಳ್ಳವರಾಗಿ ದೇವರ ಬಳಿಗೆ ಬರಲಿಲ್ಲ. ಮತ್ತ್ಯಾಕೆ ಬಂದಿರಿ? ಆತನ ಬಳಿಗೆ ಹೋದ್ರೆ ಆರೋಗ್ಯ ಬರುತ್ತೆ, ಆತನ ಬಳಿಗೆ ಹೋದ್ರೆ ಉದ್ಯೋಗ ಬರುತ್ತೆ, ಆತನ ಬಳಿಗೆ ಹೋದ್ರೆ ಗರ್ಭಫಲ ಸಿಗುತ್ತೆ, ಆತನ ಬಳಿಗೆ ಹೋದ್ರೆ ಆಶೀರ್ವಾದ ಸಿಗುತ್ತೆ. ಯಾವುದೋ ಒಂದನ್ನು ಬಯಸಿ ನೀವು ದೇವರ ಬಳಿಗೆ ಬರ್ತಾ ಇದ್ದೀರಿ. ನಿಮ್ಮ ಬಯಕೆ ಈಡೇರದಿದ್ದರೆ ನೀವು ಬೈಯುತ್ತೀರಿ. ಅದು ಸರಿಯಾದ ಆತ್ಮಿಕತೆ ಅಲ್ಲವೇ ಅಲ್ಲ. ನಿಮ್ಮ ಆತ್ಮಿಕತೆ ಸರಿಯಾಗಿದೆಯೋ ಇಲ್ಲವೋ ಎಂದು ಮೇಲಿಂದ ಮೇಲೆ ದೇವರು ಪರೀಕ್ಷಿಸುತ್ತಾರೆ, ಪರಿಶೋಧಿಸುತ್ತಾರೆ. ಆ ಪರೀಕ್ಷೆಯಲ್ಲಿ ನೀವು ಫೇಲ್ ಆಗುವುದಾದರೆ ನೀವು ನಿರೂಪಿಸುತ್ತೀರಿ ಏನೆಂದು ಗೊತ್ತಾ? ನೀವು ದೇವರ ಬಳಿಗೆ ವರಗಳಿಗಾಗಿ ಬರ್ತಾ ಇದ್ದೀರಿ ಹೊರತು ವರ ಕೊಡುವಂತಹ ದೇವರ ಬಳಿಗೆ ಬರ್ತಾ ಇಲ್ಲ ಎಂದು ನಿರೂಪಿಸುತ್ತೀರಿ. ಕೇಳಿರಿ, ಆತ್ಮಿಕ ಯಾತ್ರೆಯಲ್ಲಿ ಅಬ್ರಹಾಮನು ಪರೀಕ್ಷಿಸಲ್ಪಟ್ಟನು. ತನ್ನ ಪ್ರಾರ್ಥನೆಯ ಜೀವಿತವನ್ನು ನಿರ್ಮಿಸಿಕೊಳ್ಳುತ್ತಾ ಯಜ್ಞವೇದಿಯನ್ನು ಕಟ್ಟಿ ಬಹಿರಂಗವಾಗಿ ತನ್ನ ನಂಬಿಕೆಯ ಕುರಿತು ತಿಳಿಯಪಡಿಸುತ್ತಿರುವಾಗ ಪರೀಕ್ಷೆ ಬಂದಿತು. ಯಾವುದು ಆ ಪರೀಕ್ಷೆ? ಬರಗಾಲ. ಬರಗಾಲ ಸಾಧಾರಣವಾಗಿ ಏನ್ ಮಾಡ್ತದೆ ಗೊತ್ತಾ? ಆಹಾರವಿಲ್ಲದಂತೆ ಮಾಡುತ್ತದೆ, ತೊಂದರೆಯನ್ನುಂಟು ಮಾಡುತ್ತದೆ. ಕೇವಲ ಅಬ್ರಹಾಮನೊಬ್ಬನೇ ಅಲ್ಲ, ಅವನೊಂದಿಗೆ ಅವನ ಹೆಂಡತಿ ಬರುತ್ತಾಳೆ, ಹಾಗೆಯೇ ಅವನ ಕೆಲಸದವರೆಲ್ಲರೂ ಬರ್ತಾರೆ. ಬಹುಜನರಾಗಿ ಪ್ರಯಾಣ ಮಾಡುತ್ತಿರುವಾಗ, ಒಟ್ಟಿಗೆ ಹೋಗುತ್ತಿರುವಾಗ ಒಂದು ಬರಗಾಲ ಬರುತ್ತದೆ. ಎಲ್ಲಿ ಬರುತ್ತದೆ ಗೊತ್ತಾ? ಅಬ್ರಹಾಮನು ಇರುವಂತಹ ಪ್ರಾಂತದಲ್ಲಿ ಬರಗಾಲ ಬಂತು. ಈ ದಿನ ಒಂದು ಸತ್ಯವನ್ನು ನಾವೆಲ್ಲರೂ ಕೂಡ ಕಲಿತುಕೊಂಡ್ರೆ ಚೆನ್ನಾಗಿರುತ್ತೆ. ಯಾವುದು ಗೊತ್ತಾ? ಕ್ರೈಸ್ತಿಯ ದಾರಿ ಹೂವಿನ ದಾರಿ ಅಲ್ಲವೇ ಅಲ್ಲ.
ನಮ್ಮಲ್ಲಿ ಬಹಳ ಜನರು ತಪ್ಪಾದ ಸಿದ್ಧಾಂತ ಬೋಧಿಸುತ್ತಾ ಇರ್ತಾರೆ. ಯೇಸು ಕ್ರಿಸ್ತನನ್ನು ನಂಬಿರಿ, ಕಷ್ಟಗಳು ಬರೋದಿಲ್ಲ. ಯೇಸು ಕ್ರಿಸ್ತನನ್ನು ನಂಬಿರಿ, ರೋಗ ಬರೋದಿಲ್ಲ. ಯೇಸು ಕ್ರಿಸ್ತನನ್ನು ನಂಬಿರಿ, ಬಾಧೆಗಳು ಬರೋದಿಲ್ಲ, ಶ್ರಮೆಗಳು ಬರೋದಿಲ್ಲ, ಆರ್ಥಿಕ ತೊಂದರೆ ಬರೋದಿಲ್ಲ, ಕುಟುಂಬದಲ್ಲಿ ಸಮಸ್ಯೆ ಬರೋದಿಲ್ಲ. ಈ ರೀತಿ ಹಲವಾರು ಅನೇಕ ವಿಷಯಗಳನ್ನು ಹೇಳ್ತಾರೆ. ನಿಜವೇ ಅಂದುಕೊಂಡಂಥವರು ಯೇಸು ಕ್ರಿಸ್ತನ ಬಳಿಗೆ ಬಂದಾಗ, ಕಷ್ಟ ಬಂದಾಗ, ವ್ಯಾಧಿ ಬಂದಾಗ, ಬಾಧೆ ಬಂದಾಗ, ಇಕ್ಕಟ್ಟು ಸಂಕಟ ಬಂದಾಗ, ಏನ್ ದೇವರು, ಎಂಥ ದೇವರು, ಇವುಗಳಲ್ಲಿ ಯಾವುದೂ ಇರೋದಿಲ್ಲ ಅಂದಿದ್ದಕ್ಕೆ ತಾನೇ ಇಲ್ಲಿ ಬಂದಿದ್ದು. ಬಂದ ನಂತರ ತೀರಾ ನೋಡಿದ್ರೆ ಅವೆಲ್ಲ ಹಾಗೇ ಇವೆ ಅಲ್ಲ ಎಂದು ಹೇಳುತ್ತಾ ಗುಣಗುಟ್ಟುತ್ತಾರೆ, ದೇವರಿಂದ ದೂರವಾಗುತ್ತಾರೆ. ಯೇಸು ಕ್ರಿಸ್ತನ ಬಳಿಗೆ ಬರಬೇಕಾದದ್ದು ಆತನು ಕೊಡುವ ವರಗಳಿಗಾಗಲ್ಲ ಪ್ರಿಯರೇ, ಮತ್ಯಾವುದಕ್ಕೆ? ಶಿಲುಬೆ ಮೇಲೆ ಆತನು ಮಾಡಿರುವ ತ್ಯಾಗದ ಮೂಲಕ ಖಂಡಿತವಾಗಿ ನಿಮಗೆ ಅನುಗ್ರಹಿಸುವಂತಹ ಕ್ಷಮಾಪಣೆಗಾಗಿ ಬರಬೇಕು. ಯೇಸು ಕ್ರಿಸ್ತನು ನಿಮಗೆ ಅನುಗ್ರಹಿಸುವಂತಹ ನಿತ್ಯ ಜೀವಕ್ಕೋಸ್ಕರ ನೀವು ಬರಬೇಕು. ಮನುಷ್ಯನ ಜೀವಿತ ಕಾಲ 60, 70, 80 ವರ್ಷಗಳಲ್ಲ. ಮನುಷ್ಯ ಮರಣ ಹೊಂದಿದ ನಂತರ ನಿಜವಾದ ಜೀವಿತ ಪ್ರಾರಂಭವಾಗ್ತದೆ. ಒಂದು ಚಿಕ್ಕ ಮೊಟ್ಟೆಯಲ್ಲಿ ಒಂದು ಚಿಕ್ಕ ಮರಿ ಇರುತ್ತದೆ. ಆ ಮೊಟ್ಟೆಯೊಳಗಿರುವ ಮರಿ ಅಂದುಕೊಳ್ತದಂತೆ, ಇದೇ ನನ್ನ ಪ್ರಪಂಚವಾಗಿದೆ, ಇಲ್ಲೇ ನಾನು ಬದುಕಬೇಕು ಎಂದು ಭಾವಿಸಿ ಆ ಮೊಟ್ಟೆಯೊಳಗಿರುವ ಆ ಮರಿ ಒಂದು ದಿನ, 2 ದಿನ, 3 ದಿನ, 4 ದಿನ, 10 ದಿನ, 15 ದಿನ, 20 ದಿನ, 21 ದಿನ, 21 ಡೇಸ್ ಆ ಮೊಟ್ಟೆಯೊಳಗಿರುತ್ತೆ. ಆ ಮೊಟ್ಟೆಯೇ ಅದರ ಪ್ರಪಂಚವಾಗಿರುತ್ತೆ. ಈ ಮೊಟ್ಟೆಯೇ ನನ್ನ ಪ್ರಪಂಚ ಎಂದು ಅದು ಅಂದುಕೊಳ್ಳುತ್ತೆ. ಈ ಮೊಟ್ಟೆಗೆ ಮೀರಿದ ಪ್ರಪಂಚ ಬೇರೆ ಯಾವುದೂ ಇಲ್ಲ ಅಂದುಕೊಳ್ಳುತ್ತೆ. ಅದು ಅಲ್ಲಿಯವರೆಗೂ ವಾಸಿಸಿದಂತಹ ಆ ಮೊಟ್ಟೆ ಎಂಬ ಪ್ರಪಂಚದೊಳಗಿಂದ 21ನೇ ದಿನದ ನಂತರ ದಾಟಿದ ಮೇಲೆ ಅದು ನಿಧಾನವಾಗಿ ಮೊಟ್ಟೆ ಒಡೆದು ಹೊರಬರುತ್ತದೆ. ಆಗ ಅದು ಮಹಾ ಪ್ರಪಂಚವನ್ನು ನೋಡುತ್ತದೆ. ಯಾವಾಗ ಮೊಟ್ಟೆಯೊಳಗಿಂದ ಹೊರಬರುತ್ತದೋ, ಮಹಾ ಪ್ರಪಂಚ ಕಾಣಿಸಿದಾಗ, ಆ ಇಂಥ ದೊಡ್ಡ ಪ್ರಪಂಚ ಇದೆಯಾ, ಈ ಮೊಟ್ಟೆಯೇ ಪ್ರಪಂಚ ಅಂದ್ಕೊಂಡಿದ್ದೆ, ಅಲ್ಲಲ್ಲಿಯೇ ತಿರುಗಾಡಿದ್ದೆ, ಅದೇ ಸಮಸ್ತ ಅಂದ್ಕೊಂಡಿದ್ದೆ. ಆ ಮರಿ ಯಾವ ರೀತಿಯಾಗಿ ಮೊಟ್ಟೆಯೊಳಗಿರುವ ಆ ಮರಿ ಹೇಗೆ ಆ ಮೊಟ್ಟೆಯೇ ತನ್ನ ಪ್ರಪಂಚ ಅಂದುಕೊಳ್ಳುತ್ತದೋ, ಆ 21 ದಿನಗಳೇ ತನ್ನ ಜೀವಿತವಾಗಿದೆ ಅಂದುಕೊಳ್ಳುತ್ತೋ, ನಮ್ಮಲ್ಲಿ ಅನೇಕರು ಅದೇ ಸ್ಥಿತಿಯಲ್ಲಿದ್ದಾರೆ. ಈ ಲೋಕದಲ್ಲಿ 70-80 ಇಯರ್ಸೇ ನಿಮ್ಮ ಜೀವಿತ ಅಂದುಕೊಳ್ತಾ ಇದ್ದೀರಿ. ಈ ಭೂಮಿ ಮಾತ್ರವೇ ಪ್ರಪಂಚ ಅಂದುಕೊಳ್ತಾ ಇದ್ದೀರಿ. ಈ ಭೂಮಿಯ ಮೇಲೆ ಆ ಒಂದು ಚಿಕ್ಕ ಕೋಳಿ ಮರಿ ಹೇಗೆ ಆ ಮೊಟ್ಟೆ ಒಳಗಡೆ ಇರುತ್ತದೋ ಹಾಗೆಯೇ ನೀವು ಕೂಡ ಈ ಭೂಮಿ ಎಂಬ ಮೊಟ್ಟೆಯೊಳಗಡೆ ಇದ್ದೀರಿ. ಅದರ 21 ದಿನಗಳು ನೀವು ಬದುಕುವ 70-80 ವರ್ಷಗಳಾಗಿವೆ. ಯಾವ ದಿನ ಈ ಮೊಟ್ಟೆಯೊಳಗಡೆಯಿಂದ ನೀವು ಒಂದು ದಿವಸ ಹೊರಗೆ ಹೋಗ್ತೀರೋ, ದೇವರು ಸೃಷ್ಟಿಸಿದಂತಹ ಮಹಾ ಪ್ರಪಂಚವನ್ನು ನೀವು ನೋಡುವವರಾಗಿರ್ತೀರಿ. ಕ್ರಿಸ್ತನಲ್ಲಿ ನೀವು ನಿದ್ದೆ ಹೋಗುವುದಾದರೆ, ಕ್ರಿಸ್ತನಲ್ಲಿ ನೀವು ಮರಣ ಹೊಂದುವುದಾದರೆ, ಪರಲೋಕವು ಎಂಬ ಮಹಾ ಪ್ರಪಂಚವನ್ನು ನೀವು ನೋಡುವವರಾಗಿರ್ತೀರಿ. ಕ್ರಿಸ್ತನಿಲ್ಲದೆ, ಕ್ರಿಸ್ತನು ಅನುಗ್ರಹಿಸುವ ಕ್ಷಮಾಪಣೆ ಹೊಂದಲಾರದೆ ನೀವು ಮರಣ ಹೊಂದುವುದಾದರೆ, ನಿತ್ಯ ನರಕವು ಎಂಬ ಮಹಾ ಅಗ್ನಿಗುಂಡಿಯನ್ನು ನೋಡುತ್ತೀರಿ. ಈ ದಿನ ಈ ಮಾತು ಕೇಳ್ತಿರುವ ಸಹೋದರ ಸಹೋದರಿಯರೇ, ನಿಮ್ಮ ತಲೆ ನೋವಿಗಿಂತಲೂ, ಹೊಟ್ಟೆ ನೋವಿಗಿಂತಲೂ, ನಿಮ್ಮ ನಿರುದ್ಯೋಗ ಸಮಸ್ಯೆಗಿಂತಲೂ, ನಿಮ್ಮ ಹಸುವೆಯ ಸಮಸ್ಯೆಗಿಂತಲೂ ಬಹು ಭಯಂಕರವಾದದ್ದು ನಿಮಗೋಸ್ಕರ ಕಾದು ಕುಳಿತಿದೆ. ಯಾವುದು? ನಿತ್ಯ ನರಕಾಗ್ನಿ. ಅಗ್ನಿ ಯಾರೋದಿಲ್ಲ, ಹುಳುಗಳು ಸಾಯೋದಿಲ್ಲ, ಯಾವಾಗ್ಲೂ ಗೋಳಾಟ, ಯಾವಾಗ್ಲೂ ಹಲ್ಲು ಕಡಿಯೋಣ, ಕಿರ್ಚಾಟವಿರುವ ಸ್ಥಳ ಎನ್ನುವುದಿದೆ. ಅದರ ಹೆಸರು ನರಕವಾಗಿದೆ. ನಿತ್ಯ ನರಕ. ನಿತ್ಯ ನರಕ ಅಂದ್ರೆ ಗೊತ್ತಾ? ಯಾವಾಗ್ಲೂ ಇರುವಂಥದ್ದಾಗಿದೆ. ಅದಕ್ಕೆ ಮುಕ್ತಾಯವೇ ಇಲ್ಲ. ನೀವು ಮಾಡುತ್ತಿರುವ ಪಾಪದಲ್ಲಿಯೇ, ಪಾಪಿಷ್ಟ ಕಾರ್ಯಗಳಲ್ಲಿಯೇ ಮರಣ ಹೊಂದುವುದಾದರೆ ನೇರವಾಗಿ ಆ ನರಕಕ್ಕೆ ಹೋಗುವವರಾಗಿರ್ತೀರಿ. ಆದರೆ ಮಾಡಿರುವ ತಪ್ಪಿಗಳಿಗಾಗಿ ಯೇಸು ಅನುಗ್ರಹಿಸುವ ಕ್ಷಮಾಪಣೆ ಹೊಂದಿಕೊಳ್ಳುವುದಾದರೆ, ನೀವು ಕ್ಷಮಿಸಲ್ಪಟ್ಟಿರುವುದರಿಂದ, ಕ್ರಿಸ್ತನು ಬೆಲೆಯನ್ನು ಕಟ್ಟಿರುವುದರಿಂದ, ಯೇಸು ಕ್ರಿಸ್ತನಲ್ಲಿರುವಂಥವರಿಗೆ ಯಾವ ಶಿಕ್ಷೆಯ ವಿಧಿ ಇರೋದಿಲ್ಲ. ರೋಮಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 1ನೇ ವಚನದಲ್ಲಿ ಈ ವಾಕ್ಯವಿದೆ. ಏನೆಂದು ಗೊತ್ತಾ? ಕ್ರಿಸ್ತೇಸುವಿನಲ್ಲಿ ಇರುವಂಥವರಿಗೆ ಯಾವ ಶಿಕ್ಷೆ ವಿಧಿ ಇಲ್ಲ. ಯಾಕೆ ಗೊತ್ತಾ? ಯೇಸು ಕ್ರಿಸ್ತನು ನಿಮಗೋಸ್ಕರ ಬೆಲೆ ಕಟ್ಟಿರುವುದರಿಂದ, ಯೇಸು ಕ್ರಿಸ್ತನು ನಿಮಗೋಸ್ಕರ ಮರಣ ಹೊಂದಿರುವುದರಿಂದ, ಯೇಸು ಕ್ರಿಸ್ತನು ನಿಮಗೆ ಬರಬೇಕಾದ ಶಿಕ್ಷೆಯನ್ನೆಲ್ಲ ತನ್ನ ಮೇಲೆ ಹೊತ್ತುಕೊಂಡಿರುವುದರಿಂದ, ಆತನನ್ನು ನಂಬುವಂತಹ, ಆತನ ಕ್ಷಮಾಪಣೆ ಹೊಂದಿದಂತಹ ಯಾರೇ ಆಗಲಿ ನರಕಕ್ಕೆ ಹೋಗುವ ಅಗತ್ಯವಿಲ್ಲ. ಯಾಕೆ ಗೊತ್ತಾ? ಶಿಕ್ಷೆ ಆತನ ಅನುಭವಿಸಿದ್ದಾನೆ, ಬೆಲೆ ಆತನು ಕಟ್ಟಿದ್ದಾನೆ. ಇದು ಸುವಾರ್ತೆಯಾಗಿದೆ, ಯೇಸು ಕ್ರಿಸ್ತನ ಕುರಿತಾದ ಸತ್ಯವಾರ್ತೆಯಾಗಿದೆ. ಯೇಸು ಕ್ರಿಸ್ತನನ್ನು ನಂಬಿರುವ ಯಾರೇ ಆಗಲಿ ನರಕಕ್ಕೆ ಹೋಗುವ ಅಗತ್ಯ ಇಲ್ಲ. ಯಾಕೆಂದರೆ ದೇವರು ಲೋಕವನ್ನು ಎಷ್ಟೋ ಪ್ರೀತಿಸಿದನು, ಆದ್ದರಿಂದ ತನ್ನ ಒಬ್ಬನೇ ಮಗನಾದ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡುವಂತಹ ಪ್ರತಿಯೊಬ್ಬನು ನಾಶವಾಗದೆ ನಿತ್ಯ ಜೀವ ಹೊಂದಬೇಕೆಂದು ಆತನನ್ನು ನಮಗೋಸ್ಕರ ಕಳುಹಿಸಿಕೊಟ್ಟನು. ನೀವು ನಾನು ನಾಶವಾಗುವುದು ದೇವರಿಗೆ ಇಷ್ಟವಿಲ್ಲದ್ದರಿಂದ, ನೀವು ನಾನು ನರಕಕ್ಕೆ ಹೋಗುವುದು ದೇವರಿಗೆ ಇಷ್ಟವಿಲ್ಲದ್ದರಿಂದ ದೇವರು ತನ್ನ ಪ್ರಿಯ ಮಗನಾದ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳುಹಿಸಿಕೊಟ್ಟನು. ಎದಕ್ಕಾಗಿ? ನಿಮ್ಮ ಸ್ಥಾನದಲ್ಲಿ, ನನ್ನ ಸ್ಥಾನದಲ್ಲಿ, ನಾವು ಮಾಡಿರುವ ಪಾಪಿಷ್ಟ ಕಾರ್ಯಗಳಿಗಾಗಿ ಶಿಕ್ಷೆ ಅನುಭವಿಸುವುದಕ್ಕಾಗಿ.
ನಿಮಗೆ ಬರಬೇಕಾದ ಶಿಕ್ಷೆಯಿಂದ ನಿಮ್ಮನ್ನು ಬಿಡಿಸುವುದಕ್ಕಾಗಿ ದೇವರೇ ಯೇಸು ಕ್ರಿಸ್ತನಾಗಿ ಭೂಲೋಕಕ್ಕೆ ಬಂದರು. ದೇವರೇ ನಿಮಗೆ ಬರಬೇಕಾದ ಶಿಕ್ಷೆಯನ್ನೆಲ್ಲ ತನ್ನ ಮೇಲೆ ಹೊತ್ತುಕೊಂಡರು. ದೇವರೇ ನಿಮ್ಮ ನನ್ನ ಸ್ಥಾನದಲ್ಲಿ ರಕ್ತವನ್ನು ಸುರಿಸಿ ಮರಣ ಹೊಂದಿದನು. ದೇವರಾಗಿರುವುದರಿಂದ ಮರಣವನ್ನು ಗೆದ್ದು ತಿರುಗಿ ಎದ್ದು ಬಂದನು. ನಾನು ಪ್ರಕಟಿಸುವ ದೇವರು ಮರಣವನ್ನು ಗೆದ್ದು ತಿರುಗಿ ಎದ್ದು ಬಂದಾತನು, ಮರಣವನ್ನು ಜಯಿಸಿದಾತನು, ಇವತ್ತಿಗೂ ಸಜೀವನಾಗಿ ಇರುವಾತನು. ಯೇಸು ಕ್ರಿಸ್ತನನ್ನು ನಂಬಬೇಕಾದದ್ದು ತಲೆನೋವು, ಹೊಟ್ಟೆ ನೋವು, ಕಾಲು ನೋವುಗಳಿಗಾಗಲ್ಲ. ಯೇಸು ಕ್ರಿಸ್ತನನ್ನು ನೀವು ನಂಬಬೇಕಾದದ್ದು, ಯೇಸು ಕ್ರಿಸ್ತನ ಸನ್ನಿಧಿಗೆ ನೀವು ಬರಬೇಕಾದದ್ದು ಆತನು ನಿಮಗೆ ಅನುಗ್ರಹಿಸುವಂತಹ ಪರಲೋಕದ ಭಾಗ್ಯಕ್ಕೋಸ್ಕರ, ಪಾಪ ಕ್ಷಮಾಪಣೆಗೋಸ್ಕರ, ನಿತ್ಯ ಜೀವಗೋಸ್ಕರ. ಯಾವಾಗ ನೀವು ಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸುತ್ತೀರೋ, ಯೇಸುವನ್ನು ನಿಮ್ಮ ದೇವರಾಗಿ ತಂದೆಯಾಗಿ ಅಂಗೀಕರಿಸುತ್ತೀರೋ, ಕೇಳಿ ಸಹೋದರ ಸಹೋದರಿಯರೇ, ಈ ಲೋಕದಲ್ಲಿ ನಿಮಗೆ ಯಾವುದೇ ಶ್ರಮೆ ಬಂದರೂ, ಕಷ್ಟ ಬಂದರೂ, ಬಾಧೆ ಬಂದರೂ, ವ್ಯಾಧಿ ಬಂದರೂ, ಬೇರೆ ಏನೇ ಬಂದರೂ ಯೇಸು ಕ್ರಿಸ್ತನ ಪ್ರೀತಿಯಿಂದ ನಿಮ್ಮನ್ನು ದೂರ ಮಾಡಲು ಸಾಧ್ಯವಿಲ್ಲ. ಯಾಕೆಂದರೆ ನೀವು ಯೇಸುವನ್ನು ನಂಬಿ ಅನುಸರಿಸುತ್ತಾ ಇರುವುದು ಈ ಭೂ ಸಂಬಂಧವಾದ ಆಶೀರ್ವಾದಗಳಿಗೋಸ್ಕರ ಅಲ್ಲವೇ ಅಲ್ಲ. ಯೇಸುವನ್ನು ನಂಬಿ ಯೇಸುವಿನಲ್ಲಿ ವಿಶ್ವಾಸವಿಟ್ಟಾಗ ಆತನೊಂದಿಗೆ ನೀವು ಸಕಲ ಆಶೀರ್ವಾದ ಅನುಭವಿಸುತ್ತೀರಿ, ಅದರಲ್ಲಿ ಯಾವ ಸಂದೇಹವಿಲ್ಲ. ಆದರೆ ಆತನನ್ನು ಅಂಗೀಕರಿಸುವಂತಹ ಕಾರಣ ಮಾತ್ರ ಆಶೀರ್ವಾದಕ್ಕಾಗಿರಬಾರದು. ಮತ್ಯಾವುದಕ್ಕೆ? ಆತನು ಅನುಗ್ರಹಿಸುವಂತಹ ಪಾಪ ಕ್ಷಮಾಪಣೆಗೋಸ್ಕರ, ನಿತ್ಯ ಜೀವಕ್ಕೋಸ್ಕರ ನೀವು ಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸಬೇಕು. ಯಾವಾಗ ಹೀಗೆ ಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸುತ್ತೀರೋ, ಕೇಳಿರಿ, ವರಗಳನ್ನು ಬಿಟ್ಟು ವರ ಕೊಡುವ ದೇವರನ್ನೇ ನೀವು ಕೋರಿಕೊಂಡಿರುವಾಗ ಆ ದೇವರು ನಿಮಗೆ ಸಕಲ ಆಶೀರ್ವಾದ ಕೊಡುತ್ತಾರೆ, ನಿಮಗೆ ಸಮಸ್ತವನ್ನು ಕೊಡ್ತಾರೆ. ಯಾಕೆಂದರೆ ನೀವು ಆತನನ್ನೇ ಕೋರಿಕೊಂಡದ್ದರಿಂದ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಆತ್ಮಿಕ ಯಾತ್ರೆ ಹೂವಿನ ದಾರಿಯಲ್ಲ, ಅದೇ ಸಮಯದಲ್ಲಿ ಮುಳ್ಳಿನ ದಾರಿಯಾದಾಗ್ಯೂ ಕೂಡ ಎಲ್ಲಾ ಸ್ಥಳಗಳಲ್ಲಿ ಮುಳ್ಳುಗಳಿರುವುದಿಲ್ಲ. ನಮ್ಮ ಜೀವಿತದಲ್ಲಿ ಶ್ರಮೆಗಳು ಇದ್ದರೂ ಕೂಡ ಶ್ರಮಕ್ಕೆ ಮಿಗಿಲಾದ ಸಂತೋಷ ಸಮಾಧಾನವನ್ನು ಅನುಗ್ರಹಿಸುವ ದೇವರು ನೀವಾಗಿದ್ದೀರಿ. ನಮ್ಮ ತಪ್ಪು ಹೆಜ್ಜೆಗಳ ನಿಮಿತ್ತ, ತಪ್ಪು ನಿರ್ಣಯಗಳ ನಿಮಿತ್ತ ನಾವು ತೊಂದರೆಗಳನ್ನು ತಂದುಕೊಳ್ಳಬಹುದು. ಆದರೆ ದೇವರೇ, ನಿನ್ನ ಸನ್ನಿಧಿಗೆ ಬಂದು ನಾವು ಮೊರೆ ಇಡುವಾಗ, ನಿಮ್ಮ ಸನ್ನಿಧಿಯಲ್ಲಿ ಪಶ್ಚಾತ್ತಾಪ ಪಡುವಾಗ, ನಮ್ಮ ಸುತ್ತಲೂ ಇರುವಂತಹ ಅನಾನುಕೂಲ ವಾತಾವರಣವನ್ನು ತೊಲಗಿಸಿ ನೆಮ್ಮದಿಯನ್ನು ಸಮಾಧಾನವನ್ನು ಅನುಗ್ರಹಿಸುವುದಕ್ಕಾಗಿ ನೀನು ಶಕ್ತನಾದ ದೇವರಾಗಿದ್ದಿ.
ಈ ಸತ್ಯವನ್ನು ಗ್ರಹಿಸಿರುವ ನಿಮ್ಮ ಮಕ್ಕಳು ಅವರ ನಿಸ್ಸಹಾಯ ಸ್ಥಿತಿಯಲ್ಲಿ ಅವರು ಮಾಡುವ ಪ್ರಾರ್ಥನೆ ಲಾಲಿಸಿ ಅದ್ಭುತವಾದ ಸಮಾಧಾನವನ್ನು, ಸಂತೋಷಕರವಾದ ಜೀವಿತವನ್ನು ಪ್ರತಿಯೊಬ್ಬರಿಗೆ ದಯಪಾಲಿಸಿ ಬದುಕಿರುವ ಕಾಲವೆಲ್ಲ ನಿಮಗೋಸ್ಕರ ನಿಮ್ಮ ಮಕ್ಕಳಾಗಿ ಜೀವಿಸುವ ಸಾಕ್ಷಿಗಳಾಗಿ ನಿಲ್ಲಿಸಿರಿ ಎಂದು, ನಡೆಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number 30, Kukatpally, Hyderabad 72.